ನಮಸ್ತೆ ಗೆಳೆಯರೇ, ಬಹಳ ದಿನದ ನಂತರ ಲೈವ್ ಬಂದಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಕೌದಳ್ಳಿ ಗ್ರಾಮ. ಒಂದು ಮಟ್ಟಿಗೆ ಬಹಳ ಚೆನ್ನಾಗಿ ಮಳೆ ಆಗ್ತಾ ಇದೆ. ಸೊ ನಮ್ಮ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಒಂದು ಸಹಾಯಕಾರಿಯಾಗುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಯಾಕೆಂದ್ರೆ ಬಹಳ ನಿರೀಕ್ಷೆಯಲ್ಲಿದ್ವಿ ಎಲ್ಲ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲು ಮಳೆಯ ಆಗಮನ ಬಹಳ ಮುಖ್ಯವಾಗಿತ್ತು. ಏನೋ ನಮ್ಮ ಮಹದೇಶ್ವರ ಬೆಟ್ಟ, ಕೌದಳ್ಳಿ ಗ್ರಾಮ, ಹನೂರು, ಏನೋ ಈ ಒಂದು ತಾಲೂಕು ಸುತ್ತಮುತ್ತಲು ಬಹಳ ಚೆನ್ನಾಗಿ ಮಳೆ ಆಗ್ತಾ ಇದೆ ಬಂಧುಗಳೇ. ಮಲೆ ಮಹದೇಶ್ವರನ ಆಶೀರ್ವಾದ ಅಂತ ಹೇಳ್ಬಹುದು. ಯಾರ ಪುಣ್ಯಾತ್ಮರು ಒಂದೇ ಒಂದು ಲೈಕ್ ಕೊಟ್ರು, ಇಬ್ರು ವೀಕ್ಷಣೆ ಮಾಡ್ತಾ ಇದ್ರೆ ಒಂದಷ್ಟು ಜನಕ್ಕೆ ಶೇರ್ ಮಾಡ್ರಪ್ಪ, ಖುಷಿ ಪಡ್ಲಿ ಎಲ್ಲ. ಆಹಾ, ಗುಡುಗು ಮಿಂಚು. ಸೊ ಇವರು ನಮ್ಮ ಬಾಬಣ್ಣ ಅಂತ ಬಹಳ ಫಸ್ಟ್ ಕ್ಲಾಸ್ ಆಗಿ ಟೀ ಹಾಕ್ತಾರೆ. ನಮ್ಮ ತುಂಬಾ ಆಪ್ತರು ಇವರು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಒಮ್ಮೆ ಈ ಒಂದು ಏನೋ ಟೀ ಸ್ಟಾಲ್ಗೆ ಭೇಟಿಯನ್ನ ನೀಡಿ ಒಂದು ಟೀ ಕುಡಿದು ಸಂತೋಷಮಯವಾಗಿ ಮಾದಪ್ಪನ ಸನ್ನಿಧಿಗೆ ಹೋಗಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ನಮ್ಮ ಬಾಬಣ್ಣವರು ಸಖತ್ತಾಗಿ ವಡೆ, ಬೋಂಡ, ಟೀ ಮತ್ತೆ ಇನ್ನಿತರ ಏನೋ ಪ್ರವಾಸಿಗರು ಬೇಕಾದಂತಹ ಎಲ್ಲ ಸುಸಜ್ಜಿತವಾದ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಡ್ತಾರೆ. ಸೊ ತಂಪು ಪಾನೀಯಗಳು ಸಹ ಸಿಗುತ್ತೆ. ನಮ್ಗೆ ತುಂಬಾ ಆಪ್ತರು ನಮ್ಮ ಬಾಬಣ್ಣವರು. ಸೊ ಮಸೀದಿಯಿಂದ ನೋಡಿ ಇಲ್ಲೊಂದು ಹಂಚಿಂದು ಹೋಟ್ಲ್ ಇದೆ, ಇದ್ರ ಎದುರು ವಿಭಾಗದಲ್ಲಿ. ಸೊ ಇವರು ಹೋಟೆಲ್ ಇದೆ, ಒಮ್ಮೆ ಬೆಟ್ಟಕ್ಕೆ ಬಂದ್ರೆ ಒಂದ್ಸಲ ಭೇಟಿ ನೀಡ್ರಪ್ಪ. 12 ಜನ ವೀಕ್ಷಣೆ ಮಾಡ್ತಿದ್ರ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಒಳ್ಳೆ ಮಳೆ ಆಯ್ತಿದೆ ಬಂಧುಗಳೇ. ಆದ್ದರಿಂದ ಈ ಒಂದು ಲೈವ್ ಬಂದಿರ್ತೇನೆ. ಸೊ ನಮ್ಮ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ನೀರಿನ ಅವಶ್ಯಕತೆ ತುಂಬಾ ಅತ್ಯಗತ್ಯವಾಗಿತ್ತು. ಅದರಲ್ಲೂ ಬಹು ಮುಖ್ಯವಾಗಿ ನಮ್ಮ ಕೊಕ್ಬಾರೆ, ತೋಕೆರೆ, ದೊಡ್ಡಾನೆ, ಪಡಸಲ್ನಾಥ ಗ್ರಾಮಗಳಲ್ಲಿ ಪಾಪ ನೀರಿಲ್ಲದೆ ಕಂಗಾಲಾಗ್ಬಿಟ್ಟಿದ್ರು. ಜನಜೀವನ ತುಂಬಾ ಕಂಗೆಟ್ಟೋಗಿತ್ತು. 8 ಜನ ವೀಕ್ಷಣೆ ಮಾಡ್ತಾ ಇದ್ರ, 5 ಲೈಕ್ ಕೊಟ್ಟಿದ್ರ. ಅಯ್ಯಯ್ಯೋ, ನಮ್ ವಾಹನಕ್ಕೆ <laughs> ಒಂದು ಒಳ್ಳೆ ಫಸ್ಟ್ ಕ್ಲಾಸ್ ಆಗಿ ಒಂದು ಶೋರೂಮ್ ವಾಶ್ ಆದಂಗಾಯ್ತು, ವಾಟರ್ ವಾಶ್ ಮಾಡ್ದಂಗಾಯ್ತು.
ಲೈವ್ ಉದ್ದೇಶ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲು ನಮ್ಮ ಹನೂರು ತಾಲೂಕು ಈ ಭಾಗವಾಗಿ ಒಂದು ತುಂಬಾ ನಿರೀಕ್ಷೆಯಲ್ಲಿದ್ರು ಜನ. ಮಳೆಯ ಆಗಮನ ಬಹುಮುಖ್ಯವಾಗಿತ್ತು. ಸೊ ಮಳೆ ಆಗಮಿಸಿದೆ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ, ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ರಿಗೂ ಸಿಗಲಿ. ಸುಮಾರು ಒಂದು 20 ನಿಮಿಷಗಳ ಕಾಲ ಮಳೆ ಬಹಳ ಅಚ್ಚುಕಟ್ಟಾಗಿದೆ ಬಂಧುಗಳೇ. ನೋಡೋಣ, ಸಾಧ್ಯವಾದ್ರೆ ಅರಣ್ಯ ಪ್ರದೇಶಗಳಿಗೆ ಭೇಟಿ ನೀಡ್ತೀನಿ. ಸೊ ಅಲ್ಲಿ ಯಾವ ರೀತಿ ಮಳೆ ಆಗಿದೆ ಅಂತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಗಳನ್ನ ತೋರ್ಪಡಿಸ್ತೀನಿ. 17 ಜನ ವೀಕ್ಷಣೆ ಮಾಡ್ತಿದ್ದಾರೆ. ಎಲ್ಲ ಒಂದ್ಸಲ ಉಗೆ ಹಾಕ್ರಪ್ಪ, ಹಾಗೆ ಉಗೆ ಮಾದಪ್ಪ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ. Ullas, thank you brother.
ನಮ್ಮ ಲೈಕ್ ತಗೊಬಿಟ್ರೆ ಇಲ್ಲೇ.
ಹಾ, 6 ಲೈಕ್ ಬಂದ್ಬಿಡ್ತು, 17 ಜನ ನೋಡ್ತವ್ರೆ ಗುರುಗಳೇ. ನಮ್ಮ ಬಾಬಣ್ಣವರು ಲೈಕ್ ಕೊಟ್ಬಿಟ್ರೆ ಈಗ್ಲೇ ಅಂತವ್ರೆ.
ನಮ್ಗೆ ಯಾಕಪ್ಪ ಹಿಡ್ದೆ ನೀನು?
ಏ ಇರ್ಲಿ ಇರ್ಲಿ ಸ್ವಾಮಿ, ನಿಮ್ಗೆ ಗೊತ್ತಾಗಲ್ಲ, ನಮ್ ಭಕ್ತಾದಿಗಳು ಗೊತ್ತಾಗ್ಲಿ, ಮಾದಪ್ಪನ ಬೆಟ್ಟಕ್ಕೆ ಬರೋರು ಗೊತ್ತಾಗ್ಲಿ. 9 ಲೈಕ್ ಬಂದಿದೆ, 16 ಜನ ವೀಕ್ಷಣೆ ಮಾಡಿದ್ದಾರೆ ಬಂಧುಗಳೇ. ಸೊ ಮಳೆ ಆಗಿದೆ, ಚೆನ್ನಾಗ್ ಮಳೆ ಆಗಿದೆ. ಅನ್ನೂರ್ಲಿ ಮಳೆ ಆಗಿದೆಯಾ? ಅನ್ನೂರು ರಾಮಪುರವಾ ಮಳೆನಾ? Super, thank you. ನೋಡಿ, ರಾಮಪುರ ಭಾಗವಾಗಿ ಚೆನ್ನಾಗಿ ಮಳೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಸ್ ಕಂಡಕ್ಟರ್ ಅವರು. 18 ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ, 10 ಲೈಕ್ ಕೊಟ್ಟಿದ್ದೀರಾ. ಸೊ ಮಹಾದೇವ್ರವರು ಹರ ಹರ ಮಹಾದೇವ್ ಹೇಳ್ತಿದ್ದಾರೆ. ಶ್ರೀಧರ್ ಅವರು 77 ಮಂದಿ ಒಡೆಯಪ್ಪ ನಮ್ಮಪ್ಪ ಮುದ್ದು ಮುಖದ ಮಾದಪ್ಪ ಅಂತ ಹೇಳ್ತಿದ್ದಾರೆ. 24 ಜನ ವೀಕ್ಷಣೆ ಮಾಡ್ತಿದ್ದಾರೆ ಬಂಧುಗಳೇ. ಸೊ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಳೆಯಾಗಿದೆ. ಸುಮಾರು ಒಂದು 20 ನಿಮಿಷಗಳ ಕಾಲ ಬಹಳ ಚೆನ್ನಾಗಿ ಮಳೆ ಬಿದ್ದಿದೆ. ಸೊ ಇದು ಈ ಮಳೆ ಬಹಳ ಅತ್ಯಗತ್ಯ ಆಗಿತ್ತು. ಯಾಕೆಂತಂದ್ರೆ ನಮ್ಮ ಏನು ಅರಣ್ಯ ಪ್ರದೇಶಗಳಲ್ಲಿ ವಾಸಿಸುವ ಕಾಡು ಪ್ರಾಣಿಗಳಿಗೆ ತುಂಬಾ ಅವಶ್ಯಕವಾಗಿತ್ತು. ಯಾಕೆಂದ್ರೆ ನೀರಿನ ಅಭಾವ ಇತ್ತು, ಮೇವುಗೂ ಸಹ ಕಷ್ಟ ಇದೆ. ಆದ್ದರಿಂದ ತುಂಬಾ ಅನುಕೂಲ ಆಗಿದೆ ಈ ಮಳೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇನ್ನು ಅರ್ಧ ಗಂಟೆ ಹಿಂದೆ ಮತ್ತೊಂದ್ಸಲ ಮಳೆ ಬಂತು. ತದನಂತರ ಒಂದು 20 ನಿಮಿಷಗಳ ಕಾಲ ಬಹಳ ಅಚ್ಚುಕಟ್ಟಾದಂತಹ ಮಳೆಯಾಗಿದೆ ಬಂಧುಗಳೇ.
ಬಹಳ ದಿನದ ನಂತರ ಒಂದು ಲೈವ್ ಬಂದಿರ್ತೀನಿ ಬಂಧುಗಳೇ.
ಅಯ್ಯೋ, ನಂಗೆ ಬೇಡಪ್ಪ.
<laughs> ಏನಾಗಲ್ಲ ಇರಿ ಬಾಬಣ್ಣ, ತಲೆ ಕೆಡಿಸ್ಕೊಬೇಡಿ. ಸೊ ನಮ್ಮ ಬಾಬಣ್ಣ ಅವರು ಬೇಡ ಅಪ್ಪ, ನನಗೆ ಬೇಡ, ಲೈವ್ ಬೇಡ ಅಂತಾರೆ. ಮಲ್ಲೇಶ್ MC ಉಗೆ ಮಾದಪ್ಪ ಹೇಳ್ತಿದ್ದಾರೆ. ವರಲಕ್ಷ್ಮಿ ಅವರು ಉಗೆ ಮಾದಪ್ಪ ಹೇಳ್ತಾ ಇದ್ದಾರೆ. ಪವಿತ್ರ ಉಗೆ ಮಾದಪ್ಪ ಹೇಳ್ತಿದ್ದಾರೆ. ಕನ್ನಡ ವಾಯ್ಸ್ K10 ಉಗೆ ಮಾದಪ್ಪ ಹೇಳ್ತಿದ್ದಾರೆ. ನೋಡೋಣ ಅವ್ನ ಕಮ್ಮಿ. ಊಟ ಆಯ್ತಣ್ಣ ಅಂತ ಹೇಳ್ತಾರೆ ವರಲಕ್ಷ್ಮಿ ಅವರು. ಇನ್ನಿಲ್ಲಮ್ಮ, ಈಗ ಹೋಗ್ಬೇಕು, ಮಳೆ ಬೀಳ್ತಲ್ಲ, ಖುಷಿ ಆಯ್ತು, ಈಗ ಹೋಗಿ ಊಟ ಮಾಡ್ತೀವಿ. ಬಹಳ ಮುಖ್ಯ ಆಗಿತ್ತು ಮಳೆ. ಸೊ ಇವತ್ತು ಮಳೆ ಬಿದ್ದಿದೆ, ಬಹಳ ಖುಷಿ ಆಯ್ತು. ನೋಡೋಣ, ಅರಣ್ಯ ಪ್ರದೇಶದ ವಲಯಗಳಲ್ಲಿ ಮಳೆ ಆಗಿದ್ರೆ ಸೊ ನನ್ನಷ್ಟು ಸಂತೋಷ ಪಡೋರು ಬೇರೆ ಯಾರು ಇಲ್ಲ. ಯಾಕಂದ್ರೆ ನಮ್ಗೆ ಬಹಳ ಮುಖ್ಯವಾಗಿ ಅರಣ್ಯ ಪ್ರದೇಶದಲ್ಲಿ ವಾಸವಿರ್ತಕ್ಕಂಥ ಜನರಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳಿಲ್ಲ. ಹಾಗೆ ಪ್ರಾಣಿ ಪಕ್ಷಿ ಸಂಕುಲಕ್ಕೂ ಸಹ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳಿಲ್ಲ. ಆದ್ದರಿಂದ ಈ ಮಳೆ ಬಹಳ ಬಹಳ ಮುಖ್ಯ ಬಂಧುಗಳೇ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಮ್ಮ ಹನೂರು ತಾಲೂಕು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸುತ್ತಮುತ್ತ ವಲಯಗಳಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಳೆ ಆಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.